ಈಗ ಇನ್ನೊಂದು ಬಹಳ ಸ್ವಾರಸ್ಯಕರವಾದ ಒಗಟನ್ನು ಹೇಳ್ತೀನಿ. ಇದು ಕೂಡ ನೋಡಲಿಕ್ಕೆ ನಿಮಗೆ ಅಶ್ಲೀಲ ಅಂತ ಅನಿಸ್ಬೋದು, ಆದರೆ ಇದರ ನಿಜವಾದ ಅರ್ಥ ತಿಳಿದಾಗ ಯಾವುದೇ ಅಶ್ಲೀಲ ಇರೋದಿಲ್ಲ. ನೀವು ಭಾಳ ಹೌದಾ, ಉತ್ತರ ಇದಾ ಅಂತ ಭಾಳ ಆಶ್ಚರ್ಯದಿಂದ ತಲೆ ದೂಗ್ತೀರಿ. ogatu ಹಿಂಗಾದ: ಹರಿ ನನ್ ಶಾಟ ಪರ ಪರ, ಹರಿ ನನ್ ಶಾಟ ಪರ ಪರ, ಕುಡಿ ನನ್ನ ಲೋಳೆ ಘಟ ಘಟ, ಕುಡಿ ನನ್ನ ಲೋಳೆ ಘಟ ಘಟ, ತಿನ್ನನ್ ಕಂಡ ಕಟುಂ ಕಟುಂ, ತಿನ್ನನ್ ಕಂಡ ಕಟುಂ ಕಟುಂ. ಇದಕ್ಕೆ ಉತ್ತರ ಏನು? ಇದಕ್ಕೆ ಉತ್ತರ ತೆಂಗು. ಅಂದ್ರೆ ತೆಂಗಿನಕಾಯಿ. ಹರಿನನ್ ಶಾಟ ಪರ ಪರ ಅಂದ್ರೆ ನಾವು ತೆಂಗನ್ನು ಮೊದಲ ಸುಲಿತೀವಲ್ಲ, ಅದರ ಜಿಬ್ರೆ ಏನಿರ್ತದಲ್ಲ, ಅದು ಇಲ್ಲಿ ಶಾಟಕ್ಕೆ ಹೋಲಿಸಲಾಗಿದೆ. ಇದರಲ್ಲಿ ಅಶ್ಲೀಲ ಅಂತ ನೋಡಬಾರ್ದು. ಹರಿನನ್ ಶಾಟ ಪರ ಪರ ಅಂದರೆ ಆ ಜುಬ್ರನ್ನು ನಾವು ಪರ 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 ಅಂತ ಅರಿತೀವಿ. ಅರಿದ ಮೇಲೆ ಆ ತೆಂಗಿನಕಾಯಿ ಏನಿರ್ತಲ್ಲ, ಅದನ್ನು ಒಡೆದಾಗ ಅದರಲ್ಲಿ ತೆಂಗಿನ ನೀರು, ಅಂದರೆ ತೆಂಗಿನ ಹಾಲು ಅಂತ ಹೇಳ್ತೀವಲ್ಲ, ಅದು ಕುಡಿಲಿಕ್ಕೆ ಎಷ್ಟು ರುಚಿಯಾಗಿರ್ತದೆ, ಹೌದಲ್ಲ? ಆ ಹಾಲನ್ನೇ ಕುಡಿನನ್ನ ಲೋಳೆ ಘಟ ಘಟ ಅಂತ ನಮ್ಮ ಜಾನಪದರು ಅದಕ್ಕೆ ಒಂದು ಅನ್ವರ್ಥವನ್ನು ಕಲ್ಪಿಸಿ ಹೇಳಿದ್ದಾರೆ. ಇದು ಕೇಳಲು ಬಹಳ ಮುಜುಗರ ಅಂತ ಅನಿಸಿದ್ರು ಕೂಡ ಇದರಲ್ಲಿ ನಮ್ಮ ಹಿಂದಿನ ಪೂರ್ವಜರ ಜನಪದರ ಒಂದು ಹಾಸ್ಯ ಪ್ರಜ್ಞೆ, ಅವರಲ್ಲಿ ಇರ್ತಕ್ಕಂಥ ಒಂದು ಯೋಚನಾ ಶಕ್ತಿ, ಅವರಲ್ಲಿ ಒಂದು ಒಗಟುಗಳನ್ನು ಪ್ರಶ್ನಾವಳಿಗಳನ್ನು ಕಟ್ಟುವಂಥ ಒಂದು ಚಾಕಚಕ್ಯತೆ ಎಷ್ಟು ಎಂಬುದ ಗೊತ್ತಾಗ್ತದೆ. ಮತ್ತು ತಿನ್ನನ್ ಕಂಡ ಕಟುಂ ಕಟುಂ ಅಂದರೆ ಅದು ಬೆಳ್ಳಗೆ ಕೊಬ್ಬರಿ ಏನಿರ್ತಲ್ಲ, ಆ ಕೊಬ್ಬರಿಯ ಸವಿ ತಮಗೆಲ್ಲ ಗೊತ್ತೇ ಇದೆ. ಅದನ್ನು ನಾವು ಬಾಯಲ್ಲಿ ಕೊಬ್ಬರಿಯನ್ನು ಇಟ್ಕೊಂಡು ಕಟುಂ ಕಟುಂ ಅಂತ ಕಡಿದು ಅದರ ಸಾರವನ್ನು ಹಿಂಡಿ ಹಿಂಡಿ ಹೆಂಗೆ ನುಂಗಿದ್ರೆ ಎಷ್ಟೊಂದು ರುಚಿ ಬರ್ತಲ್ಲ, ಅದು ಅರ್ಥ. ಇಷ್ಟೇ ಇದರ ಅರ್ಥ.